ಫೋಟೋ ಹಾಕೊಂಡು ಮಾಡಿದ್ದಾರೆ.
ಇವಾಗ ಅಪ್ಪ ಮುಡಿಲ್ದಾರ ಮಕ್ಳು ಬೇರೆ ಜನ ಮಾಡ್ತಾರ, ಆ ಥರ ಎಲ್ಲ ನಾವ್ ಯಾಕೆ ತಲೆ ಕೆಡಿಸ್ಕೊ? ನಾವು ಪೀಪಲ್ಸ್ ಬಗ್ಗೆ ಯೋಚನೆ ಮಾಡ್ಬೇಕು, ಥರ್ಡ್ ಕ್ಲಾಸ್ ಪೀಪಲ್ಸ್ ಬಗ್ಗೆ ಯೋಚನೆ ಮಾಡಬಾರ್ದು ಅಷ್ಟೇ. ಅವ್ರ ಬಗ್ಗೆ ಎಲ್ಲ ಜಾಸ್ತಿ ತಲೆ ಯಾಕೆ ಕೆಡಿಸ್ಕೋಬೇಕು?
ಆ, ಈ ಕೆಲವರು ಅಂದ್ರೆ ಯಾರು ನಿಮ್ಮ ಅಭಿಮಾನಿಗಳು ಅಂದ್ರೆ ದರ್ಶನ್ ಅಂತ ಹೆಸರಿಟ್ಕೊಂಡು ಎಷ್ಟೋ ಜನ ಆ, ದರ್ಶನ್ ಅವರಿಗೆ ಬೈದಿರ ಅಂತ ನಿದರ್ಶನ ನಾನು ನೋಡಿದೀನಿ.
ಹಾ ಹಾ
ಯಾಕೆ ನಾನು ಒಂದು ಕೆಲವೊಂದು ವಿಡಿಯೋ ಮಾಡಿದ್ದೆ.
ಹಾ
ಸೊ ಅಂತವ್ರನ್ನ ಕೆಲವೊಂದು ಹುಡುಕಿ ನೀವೇನಾದ್ರೂ ಅವ್ರಿಗೆ ಪಾಠ ಕಲ್ಸೋಂತ ಕೆಲಸ ಮಾಡ್ಬೋದಲ್ಲ?
ಸರ್ ಸಿಂಪಲ್, ಇವಾಗ ಅವ್ರನ್ನ ಹುಡುಕ್ಬಿಟ್ಟು ಪಾಠ ಕಲ್ಸಕ್ಕೆ ಇವಾಗ ಎಕ್ಸಾಂಪಲ್ ನೋಡಿ ಸರ್, ಇವಾಗ ಒಂದು ದೊಡ್ಡ ಒಂದು ತೋಟದಲ್ಲಿ ಮಧ್ಯದಲ್ಲೆಲ್ಲ ಒಂದ್ ಕಡೆ ಒಂದ್ ಕಾಂಗ್ರೆಸ್ ಗಿಡ ಇರ್ತದೆ. ನಾವು ಕಾಂಗ್ರೆಸ್ ಗಿಡನ ಫೋಕಸ್ ಮಾಡಿದ್ರೆ ಅದು ಹೀರೋ ಹೀರೋ ಆಗ್ಬಿಡ್ತದೆ ಅದು
ಅಲ್ಲ, ಕಿತ್ತಾಕ್ಬೇಕಲ್ಲ ಅಟ್ಲೀಸ್ಟ್.
ಸರ್. ಕಿತ್ಕೊಳ್ಳೋ ಟೈಮಲ್ಲಿ ಕಿತ್ಕೊಂಡ್ಬಿಡುತ್ತೆ ಸರ್. ಅದ್ರ ಪವರ್ ಎಷ್ಟಿರುತ್ತೆ ಸರ್, ಹೊಲ ಒಳಗೆ ಅದು ಮಧ್ಯದಲ್ಲಿ ಹೋಗ್ಬಿಡ್ತದೆ. ನಾವು ಅದನ್ನ ಫೋಕಸ್ ಮಾಡಿ ಹುಡ್ಕಕ್ ಹೋದಾಗ ನಮ್ ಟೈಮ್ ವೇಸ್ಟ್ ಫಸ್ಟ್. ಇನ್ನೊಂದು ನಾವು ಅದನ್ನ ತಲೆ ಕೆಡ್ಸ್ಕೊತಾ ಇದೀವಿ ಅನ್ನೋದೊಂದು.
ಬಟ್ ಕರೆಕ್ಟ್, ನೀವು ಹೇಳಿದ್ ಕರೆಕ್ಟು. ಬಟ್ ಅದೇ ಕಾಂಗ್ರೆಸ್ ಗಿಡನ ನೀವು ಹಂಗೆ ಬಿಟ್ರೆ ಮತ್ತೆ ಬೀಜಗಳಾಗಿ ಜಾಸ್ತಿ ಕಾಂಗ್ರೆಸ್ ಗಿಡ ಆಗಿ ಇಡೀ ಆ, ಹೊಲನೇ ಆಕ್ರಮಿಸುತ್ತೆ.
ಹ್ಮ್ ಕಳೆನಾಶಕ ಹೊಡೆದ್ಬಿಡ ಸರ್ ಒಂದೇ ಸಲ, ಜಾಸ್ತಿ ಆದಾಗ ಕಳೆನಾಶಕ ಹೊಡೆದ್ಬಿಡೋದು.
ಹ್ಮ್ ಹ್ಮ್ ಅಲ್ಲ, ಅಷ್ಟು ಅಲ್ಲಿವರೆಗೂ ಬಿಟ್ಕೊಳ್ಳೋದು ಬಿಟ್ಕೋಬಾರ್ದು ಅನ್ನೋದು ನಿಮ್ಮ.
ಅಲ್ಲಿವರೆಗೂ ಇವಾಗ ನಮ್ ಕೆಲಸ ಬಿಟ್ಬಿಟ್ಟು ನಾವು ಅದಕ್ಕೆ ಯೋಚನೆ ಮಾಡಕ್ ಟೈಮ್ ಇಲ್ವಲ್ಲ ಸರ್. ನಾವು ಪೀಪಲ್ಸ್ ಬಗ್ಗೆ ಯೋಚನೆ ಮಾಡ್ಬೇಕು, ಥರ್ಡ್ ಕ್ಲಾಸ್ ಪೀಪಲ್ಸ್ ಬಗ್ಗೆ ಯೋಚನೆ ಮಾಡಬಾರ್ದು ಅಷ್ಟೇ. ಅವ್ರ ಬಗ್ಗೆ ಎಲ್ಲ ಜಾಸ್ತಿ ತಲೆ ಯಾಕೆ ಕೆಡ್ಸ್ಕೋಬೇಕು?
ಹ್ಮ್ ಹ್ಮ್
ನಿಮ್ ಮನೆ ಎದುರು ನಿಮ್ ಮನೆ ಎದುರುಗಡೆ ಒಂದ್ ಹತ್ತು ನಾಯಿಗಳು ನಿಂತಿದೆ ಅಥವಾ ಒಂದ್ ಹತ್ತು ಯಾವ್ದೋ ಆಗದೆ ಇರೋ ಜನಗಳು ನಿಂತಿದ್ದಾರೆ ಅಂದ್ರೆ, ಒಂದು ನಿಮ್ಗೆ ಅವ್ರ ಅವಶ್ಯಕತೆ ಇದ್ರೆ ಯೋಚನೆ ಮಾಡಿ, ಅವಶ್ಯಕತೆ ಇಲ್ವಾ ಯಾವತ್ತೋ ದಿನ ಅವ್ರ ಟೈಮ್ ಬರುತ್ತೆ, ಅವರೇ ಆಚೆ ಹೋಗ್ತಾರೆ, ಬಿಟ್ಬಿಡಿ. ಕೊಚ್ಚೆ ಮೇಲೆ ಹಾಕಲ್ಲ ಎಸಿಬೇಕು. ಇವಾಗ ರಮ್ಯಾ ಮೇಡಮ್ ಮೆಸೇಜ್ ಮಾಡಿದ್ರು ಅಂತ ಹೇಳಿದ್ರು, ಅವ್ರು ಡಿ ಬಾಸ್ ಫ್ಯಾನ್ಸ್ ಅಲ್ಲ, ಗೊತ್ತಾಯ್ತು ಸಿಗಾಕೊಂಡ್ರು. ದರ್ಶನ್ ಸರ್ ಫ್ಯಾನ್ಸೇ ಮಾಡ್ತಿದ್ದಾರೆ,
ಅಂದ್ರೆ ಅವರೇ ಫೇಕ್ ಐಡಿ ಕ್ರಿಯೇಟ್ ಮಾಡ್ಕೊಂಡು ಅವರ ಫೋಟೋ ಹಾಕೊಂಡು ಮಾಡಿದ್ದಾರೆ.
ಮಾಡ್ತಾರೆ ಸರ್. ಇವಾಗ ಅಪ್ಪ ಮುಟ್ಟಿಲ್ದಾರ ಮಕ್ಳು ಬೇಜಾನ್ ಜನ ಮಾಡ್ತಾರೆ ಆ ಥರ ಎಲ್ಲ, ನಾವ್ ಯಾಕೆ ತಲೆ ಕೆಡ್ಸ್ಕೊ? ಅವ್ರ ಮನೇಲಿ
ಬಟ್ ಎಲ್ಲೋ ಒಂದ್ ಕಡೆ ಅವರಿಂದ ದರ್ಶನ್ ಅವ್ರಿಗೆ ಕೆಟ್ಟ ಹೆಸರು ಬರುತ್ತೆ.
ಒಳ್ಳೆ ಫ್ಯಾನ್ಸ್ಗಳಿಗೆ ಇವಾಗ ಏನಾಗುತ್ತೆ ಸರ್, ಅಪ್ಪು ಸರ್ ಫೋಟೋ ಇಟ್ಕೊಂಡು ಮಾಡ್ತಾರೆ, ಆಮೇಲೆ ಸುದೀಪ್ ಸರ್ ಫೋಟೋ ಇಟ್ಕೊಂಡು ಮಾಡ್ತಾರೆ, ನಮ್ಮ ಬಾಸ್ ಫೋಟೋ ಇಟ್ಕೊಂಡು ಬೇರೆಯವ್ರಿಗೆ ಮಾಡ್ತಾರೆ, ಬೇರೆಯವ್ರ ಫೋಟೋ ಇಟ್ಕೊಂಡು ನಮಗ್ ಮಾಡ್ತಾರೆ. ಅದೇನಾಗುತ್ತೆ ಅಂದ್ರೆ ರಿಯಲ್ ಫ್ಯಾನ್ಸ್ಗಳು ಮಾಡ್ತಿದಾರೆ ಅಂತ ಆಚೆ ಕಾಣಿಸ್ತದೆ. ಈ ಮಧ್ಯದಲ್ಲಿ ಅವಶ್ಯಕತೆ ಇಲ್ಲದೆ ಇರೋರು ಕೆಲವರು ಟೈಮ್ ಪಾಸ್ಗೆ ಸುಮ್ಮನೆ ತಂದಿಟ್ಟು ನೋಡೋಣ, ಆ ಒಂದು ವಿಡಿಯೋ ಅಥವಾ ವ್ಯೂಸ್ ಇಂದ ಏನ್ ಸಿಗುತ್ತೋ ಗೊತ್ತಿಲ್ಲ ಅವ್ರಿಗೆ.
ಹ್ಮ್ ಹ್ಮ್
ಇಂಡಸ್ಟ್ರಿನ ಒಡೆಯೋ ಈ ಫಸ್ಟ್ ಇವಾಗ ಹೆಂಗಾಗ್ಬಿಟ್ಟೈತೆ ಅಂದ್ರೆ ಸರ್, ಫಸ್ಟ್ ಎಲ್ಲ ಒಂದು ಸಿನಿಮಾ ಹೆಂಗಿತ್ತು ಅಂದ್ರೆ, ಸಿನಿಮಾ ಚೆನ್ನಾಗಿದೆ ಅಂದ್ರೆ ಪಬ್ಲಿಕ್ ಬಂದ್ಬಿಟ್ಟು ಆಚೆ ಹೇಳೋರು, ಸಿನಿಮಾ ತುಂಬಾ ಚೆನ್ನಾಗಿದೆ ದಯವಿಟ್ಟು ನೋಡಿ. ಇಲ್ಲ ಅವ್ರ ಫ್ಯಾನ್ಸ್ಗಳು ಬಂದ್ಬಿಟ್ಟು ನಮ್ಮ ಬಾಸ್ ಸಿನಿಮಾ ಹೆಂಗಿದೆ ಅಂತ ಆಟೋಮೆಟಿಕ್ ಆಗಿ ಮೌತ್ ಟು ಮೌತ್ ಪ್ರಮೋಟ್ ಆಗೋದು.
ಹೌದು.
ಇವಾಗ ಕೆಲವೊಬ್ರು ಸ್ಟಾರ್ಗಳ ಹತ್ರ ಫೋಟೋ ಇಟ್ಸ್ಕೊಂಡು ಪ್ರಮೋಟ್ ಮಾಡಕ್ಕೆ ಅಂತ ನಿಂತ್ಕೊಂಡ್ಬಿಟ್ಟವ್ರು ಸ್ವಲ್ಪ ಒಂದು ವರ್ಗದವರು.
ಹ್ಮ್ ಹ್ಮ್ ಹ್ಮ್
ಇಲ್ಲಿ ಬಂದ್ರೆ ನಮ್ಮ ಬಾಸ್ ಸಿನಿಮಾ, ನಮ್ಮ ಬಾಸ್ ಬರುವಾಗ ನೀವ್ ಯಾರು ಬರ್ತೀರಾ ಬಂದ್ಬಿಡ್ರು ಅನ್ನೋದು. ನೆಕ್ಸ್ಟ್ ನಾವುಗಳು ಯಾರೋ ಡಿ ಬಾಸ್ ಫ್ಯಾನ್ಸ್ಗಳೆಲ್ಲ ಇದ್ದಾಗ ಡಿ ಬಾಸ್ ಬರೋದನ್ನ ಯಾವ ನನ್ ಮಗ ತಡೆಯಕ್ಕಾಗತ್ತೆ ಅನ್ನೋದು. ಇಲ್ಲಿ ಯಾವ ರಿಯಲ್ ಫ್ಯಾನ್ಸ್ಗಳು ಮಾತಾಡಿಲ್ಲ ಹಂಗೆ.
ಹ್ಮ್ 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 ಹ್ಮ್
ಇವಾಗ ನೋಡ್ರಿ, ಇವಾಗ ನಮ್ ಬಾಸ್ತು ಸಿನಿಮಾ ಡೆವಿಲ್ ರಿಲೀಸ್ ಐತೆ ಡಿಸೆಂಬರ್ಗೆ. ಅದೇ ಡಿಸೆಂಬರ್ ಹಿಂದೆ ಮುಂದೆ ಬೇರೆ ಬೇರೆ ಸ್ಟಾರ್ಗಳದ್ದು ಸಿನಿಮಾ ರಿಲೀಸ್ ಐತೆ.
ಹೌದು ಹೌದು.
ಇವಾಗ ಡಿಸೆಂಬರ್ ಎಂಡ್ ಅಲ್ಲಿ ಸುದೀಪ್ ಸರ್ ಬರ್ತೈತೆ. ನಮ್ ಸಿನಿಮಾ ಚೆನ್ನಾಗಾಗುತ್ತೆ, ಅವ್ರ ಸಿನಿಮಾ ಚೆನ್ನಾಗಾಗುತ್ತೆ, ಚೆನ್ನಾಗ್ ಆಗ್ಲಿ, ನಮ್ಗೆ ಅದ್ ಯಾವ್ದು ಸ್ಟಾರ್ ವಾರ್ ಇಲ್ಲ. ಯಾಕಂದ್ರೆ ಇವಾಗ ಒಂದ್ ವಾರದಲ್ಲಿ ಏಳು ದಿನ ಇರ್ತದೆ. ಇವಾಗ ಭಾನುವಾರ ನೋಡಕ್ಕಾಗ್ದಿರೋರು ಸೋಮವಾರ ನೋಡ್ತಾರೆ.
ಈ ವಾರ ಮಿಸ್ ಮಾಡ್ಕೊಂಡ್ರೆ ನೆಕ್ಸ್ಟ್ ವಾರ ಆದ್ರೂ ನೋಡ್ತಾರೆ. ಸೊ ಆತರ ಇರ್ತದೆ.
ಹೌದು.
ಇವಾಗ ಡೆವಿಲ್ ಬಂದ್ಬಿಟ್ಟು ಏನಂತಾರೆ, ಡೆವಿಲ್ ಸಿನಿಮಾಗೆ ಟ್ರೂ ಫ್ಯಾನ್ಸ್ ಏನಂತೀವಿ, ಸಿನಿಮಾ ಸಖತ್ತಾಗಿದೆ ಬಂದ್ ನೋಡಿ ಅಂತೀವಿ. ಬೇರೆಯವ್ರು ಏನ್ ಬಂದ್ಬಿಟ್ಟು ಅಲ್ಲಿ ನಮ್ಗಳ ಹತ್ರ ಜೈ ನಮ್ಗಳ ಹತ್ರ ಸುಮ್ನೆ ಒಂದ್ ಸಪೋರ್ಟ್ ತಗೊಳ್ಳೋರು ಏನ್ ಮಾಡ್ತಾರೆ ಹೇಳಿ, ಡಿ ಬಾಸ್ ಆಪೋಸಿಟ್ ಏ ಬೇರೆ ಯಾವನೇ ಬರ್ಲಿ ಥಿಯೇಟರ್ ಸಿಗಲ್ಲ ಅದೇ ಅಂದ್ಬಿಟ್ಟು ಇವ್ರು ಕ್ಲಾಸ್ ಹಚ್ಬಿಟ್ಟು ಹೋಗ್ಬಿಡ್ತಾರೆ.
ಹ್ಮ್ ಹ್ಮ್
ಇಲ್ಲಿ ಪಕ್ಕದಲ್ಲಿರೋ ಅಭಿಮಾನಿಗಳು ಏನ್ ಗೊತ್ತಿರ್ತಾರೆ ಸರ್, ಅವ್ರಿಗೆ ಫೈರ್ ಬಂದಾಗ ಆಟೋಮೆಟಿಕ್ ಆಗಿ ಅವ್ರು ಅದಕ್ಕೆ ಮಾತಾಡೋಕ್ ಶುರು ಮಾಡ್ಬಿಡ್ತಾರೆ.
ಕರೆಕ್ಟ್. ರಿಯಾಕ್ಟ್ ರಿಯಾಕ್ಟ್ ಮಾಡೇ ಮಾಡ್ತಾರೆ, ಹೌದು.
ಅದೇ ಇವಾಗ ಅಂತ ಎಜುಕೇಶನ್ಸ್ ಇದ್ದವರು ಆತರ ಈ ಹತ್ತಿ ಬೇಸಿಗೆ ಕೆಲಸ ಮಾಡ್ತಾರಲ್ಲ ಅವರು, ಈ ಸಿನಿಮಾ ಚೆನ್ನಾಗಾಗಿದೆ, ಈ ಸಿನಿಮಾ ನೋಡಿ ನೆಕ್ಸ್ಟ್ ಕನ್ನಡ ಸಿನಿಮಾಗಳು ಯಾವುದೇ ಬರ್ಲಿ ಇದೇ ತರ ಸಪೋರ್ಟ್ ಮಾಡಿ ಅಂತ ಹೇಳ್ಬಿಟ್ರೆ ನೆಕ್ಸ್ಟ್ ಎಲ್ಲರೂ ಅದೇ ತರ ಮೈಂಡ್ ಸೆಟ್ ಅಲ್ಲಿ ಹೋಗ್ತಾ ಇರ್ತಾರೆ. ಈ ಮಧ್ಯದಲ್ಲಿ ಈ ತರ ನೌಟಂಕಿ ಆಡೋರ್ಗೆ ಸ್ಟಾರ್ಗಳು ಸಪೋರ್ಟ್ ಮಾಡ್ಬಾರ್ದು, ತಲೆ ಮೇಲೆ ಹೊಡೆದ್ಬಿಟ್ಟು ಒಂದ್ ಕಡೆ ಇರು, ಎಲ್ಲ ಸಿನಿಮಾ ನೋಡಿ ಎಲ್ಲರಿಗೂ ಒಳ್ಳೇದ್ ಮಾತಾಡು, ಬಟ್ ತಂದಿಕ್ ಬೇಡ ಅಂದ್ಬಿಟ್ಟು ತಲೆ ಮೇಲೆ ಹೊಡೆದ್ಬಿಟ್ಟು ಹೇಳ್ಬೇಕು.
ಯಾಕೆಂದ್ರೆ ನೀವು ಹೇಳಿದ್ ಕರೆಕ್ಟ್. ಎಷ್ಟೋ ಜನ ಈಗ ನಾವು ಮೈಕ್ ಹಿಡಿದ್ರೆ ಆಲ್ಮೋಸ್ಟ್ ಈ ನಮ್ಮ ಬಾಸ್ ಸಿನಿಮಾ ಇದೆ, ನೆಕ್ಸ್ಟ್ ಯಾವ ಬಾಸ್ ಸಿನಿಮಾಗಳು ಬರಕ್ಕೆ ಜಾಗನೇ ಇಲ್ಲ ಅಂತ ಟಾಕ್ ಕೊಡೋಂಥದ್ದು.
ಹ್ಮ್ ಹಾ ಸರ್, ಇವಾಗ ಸಿಂಪಲ್ ಏನಂದ್ರೆ ನಾವ್ ಹೇಳ್ತೀವಿ ಸರ್, ನಮ್ಮ ನಮ್ಮ ಬಾಸ್ ಫ್ಯಾನ್ಸ್ ಹೆಂಗೆ ಅಂದ್ರೆ ನಾವು ಕನ್ನಡಕ್ಕೋಸ್ಕರನೇ ಇರೋದು, ಬಾಸ್ ಏನ್ ಹೇಳಿದ್ರು ರೈಟ್ ಅಂತೀವಿ.